ಯೋಗಾಸನದಲ್ಲಿ ಇಂಪಾರ್ಟೆಂಟಾಗಿ ಸೂರ್ಯ ನಮಸ್ಕಾರ ತುಂಬಾ ಬೆನಿಫಿಷಿಯಲ್ ಇದು. ನಮಗೆ ಯಾವ್ಯಾವ ರೀತಿಯಲ್ಲಿ ಹೆಲ್ಪ್ ಆಗುತ್ತೆ ಸೂರ್ಯ ನಮಸ್ಕಾರ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಮಿಸ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ನೀವು ಯಾರಾದರೂ ಇನ್ನೂ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾರ್ಮಲಿ ಸೂರ್ಯ ನಮಸ್ಕಾರ ಮಾಡಿದಾಗ ಏನಾಗುತ್ತೆ, ನಮ್ಮ ದೇಹದ ಪ್ರತಿ ಅಂಗಕ್ಕೂ ಕೂಡ ಎಕ್ಸಸೈಸ್ ಸಿಗುತ್ತೆ. ನಾವು ಕೆಲವೊಂದು ಎಕ್ಸಸೈಸ್ ಇವಾಗ ಯೋಗಾಸನ ಬಿಟ್ಟು ಅಥವಾ ಸೂರ್ಯ ನಮಸ್ಕಾರ ಬಿಟ್ಟು ಬೇರೆ ಏನಾದರೂ ಎಕ್ಸಸೈಸ್ ಮಾಡಿದಾಗ ಏನಾಗುತ್ತೆ, ಒಂದೊಂದು ಪಾರ್ಟ್ಗೆ ಒಂದೊಂದು ಎಕ್ಸಸೈಸ್ ಸಿಗುತ್ತೆ ನಮಗೆ. ಬಟ್ ನೀವು ಸೂರ್ಯ ನಮಸ್ಕಾರ ಮಾಡ್ತೀರಾ ಅಂತಂದರೆ ದೇಹದ ಪ್ರತಿ ಭಾಗಕ್ಕೂ ಪ್ರತಿ ಅಂಗಕ್ಕೂ ಕೂಡ ಒಂದು ರೀತಿಯಲ್ಲಿ ಎಕ್ಸಸೈಸ್ ಆಗುತ್ತೆ. ಅದರಿಂದಾಗಿ ನಮಗೆ ಬೆನಿಫಿಟ್ ಜಾಸ್ತಿ. ಆ್ಯಕ್ಚುಲಿ ಹೇಳಬೇಕಂತ ಹೇಳಿದರೆ ಬರೀ ದೇಹಕ್ಕಷ್ಟೇ ಅಲ್ಲ, ಮನಸ್ಸಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಸೊ ಇವಾಗ ಒಂದೊಂದಾಗಿ ಅದರ ಬೆನಿಫಿಟ್ಗಳನ್ನು ಹೇಳ್ತಾ ಹೋಗ್ತೀನಿ. ಮೊದಲನೇದು ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ತೂಕ ಇಳಿಸ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ತೂಕ ಇಳಿಸ್ಕೊಳ್ಳೋದು ಅಂತ ಅಂದ ಕೂಡಲೇ ನಾವು ತುಂಬಾ ತೂಕ ಕಡಿಮೆ ಆಗೋದು, ತುಂಬಾ ಸಣ್ಣ ಆಗೋದು ಅಂತ ಅಲ್ಲ. ನಮ್ಮ ಹೈಟ್ಗೆ ಅಥವಾ ನಮ್ಮ ಬಾಡಿ ಸ್ಟ್ರಕ್ಚರ್ ಏನಿದೆ ಅದಕ್ಕೆ ಕರೆಕ್ಟಾದ ತೂಕ ಅಂದರೆ ಇಳಿಸೋಕೆ ಅಥವಾ ಏರ್ಸೋಕೆ ಕೂಡ ಹೆಲ್ಪ್ ಆಗುತ್ತೆ. ಯಾಕಂದರೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ನಮ್ಮ ಬಾಡಿಯ ವೆಯ್ಟ್ ಮತ್ತು ಹೈಟ್ ಬ್ಯಾಲೆನ್ಸ್ ಆಗುತ್ತೆ. ಇನ್ನು ನೆಕ್ಸ್ಟ್ ಬೆನಿಫಿಟ್ ಅಂತ ಹೇಳಿದರೆ ನಮ್ಮ ಮಸಲ್ಸ್ ಹಾಗೆ ಜಾಯಿಂಟ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ನಮ್ಮ ಮಾಂಸಖಂಡಗಳೆಲ್ಲ ಸ್ಟ್ರಾಂಗ್ ಆಗೋಕೆ ಕೂಡ ಈ ಸೂರ್ಯ ನಮಸ್ಕಾರ ಮಾಡೋದು ಹೆಲ್ಪ್ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ ಸ್ಕಿನ್ಗೆ ಆ್ಯಕ್ಚುಲಿ ತುಂಬಾ ಒಳ್ಳೆಯದು. ಹೇಗೆ ಅಂತ ಕೇಳ್ಬೋದು ನೀವು. ಸ್ಕಿನ್ ಗ್ಲೋ ಎಲ್ಲ ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಸೂರ್ಯ ನಮಸ್ಕಾರ ಮಾಡೋದ್ರಿಂದ. ಯಾಕೆ ಅಂತ ಹೇಳಿದರೆ ನಾವು ಸೂರ್ಯ ನಮಸ್ಕಾರ ಪ್ರತಿದಿನ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಟಾಕ್ಸಿನ್ಸ್ ಹೊರಗೆ ಹಾಕೋದಕ್ಕೆ ಕೂಡ ಬೇರೆ ಬೇರೆ ರೀತಿಯಲ್ಲಿ ಇದು ಹೆಲ್ಪ್ ಆಗುತ್ತೆ. ಸೊ ಟಾಕ್ಸಿನ್ಸ್ ಹೊರಗೆ ಹೋಗೋದ್ರಿಂದ ನಮ್ಮ ದೇಹ ಅಥವಾ ನಮ್ಮ ಚರ್ಮ ಗ್ಲೋ ಆಗುತ್ತೆ ತುಂಬ. ಇನ್ನು ಜೀರ್ಣಕ್ರಿಯೆಗೆ ತುಂಬಾ ಹೆಲ್ಪ್ ಆಗುತ್ತೆ ಸೂರ್ಯ ನಮಸ್ಕಾರ ನಾವು ಪ್ರತಿದಿನ ಮಾಡೋದು. ಯಾರಿಗೆ ಜೀರ್ಣ ಸಂಬಂಧಿ ಸಮಸ್ಯೆ ಇರುತ್ತೆ, ಪ್ರತಿದಿನ 1 ಅಥವಾ 2 ಸಾರಿ ಸೂರ್ಯ ನಮಸ್ಕಾರ, ಅಟ್ಲೀಸ್ಟ್ ಮಿನಿಮಮ್ ನಾನು ಹೇಳ್ತಾ ಇರೋದು, ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಡೈಜೆಷನ್ ತುಂಬ ಚೆನ್ನಾಗಿ ಆಗುತ್ತೆ, ಜೀರ್ಣಶಕ್ತಿ ಜಾಸ್ತಿ ಕೂಡ ಆಗುತ್ತೆ. ಇನ್ನು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದರೆ ಕೆಲವೊಬ್ಬರಿಗೆ ನಿದ್ರಾಹೀನತೆ ಸಮಸ್ಯೆ ಇರುತ್ತಲ್ವ, ಅವರಿಗೆ ಯಾವುದಾದ್ರೂ ಮನಸ್ಸಲ್ಲಿ ಏನಾದರೂ ಟೆನ್ಷನ್ ಇರಬಹುದು, ಇರಿಟೇಷನ್ ಇರ್ಬೋದು, ಇದರಿಂದೆಲ್ಲ ನಿದ್ರಾಹೀನತೆ ಸಮಸ್ಯೆ ಕಾಡ್ತಾ ಇರುತ್ತೆ. ಸೊ ಅಂಥವರು ಕೂಡ ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಮೈಂಡ್ ತುಂಬ ರಿಫ್ರೆಶ್ ಆಗುತ್ತೆ. ಸೊ ಪ್ರತಿದಿನ ಅಂದರೆ ಇಡೀ ದಿನ ಅವರು ಆರೋಗ್ಯವಂತರಾಗಿ ಚಟುವಟಿಕೆಯಿಂದ ಇರೋದಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದಾಗಿ ನೈಟ್ ಕೂಡ ನಿದ್ದೆ ಚೆನ್ನಾಗಿ ಬರುತ್ತೆ, ನಿದ್ರಾಹೀನತೆ ಸಮಸ್ಯೆ ಕೂಡ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಆ್ಯಕ್ಚುಲಿ ವೆರಿ ಇಂಪಾರ್ಟೆಂಟ್ಲಿ ಲೇಡೀಸ್ಗೆ ಹೇಳೋದಂತ ಹೇಳಿದರೆ, ತುಂಬ ಜನಕ್ಕೆ ಪೀರಿಯಡ್ಸ್ದು ಪ್ರಾಬ್ಲಮ್ ಇರುತ್ತಲ್ವ, ಡಿಲೇ ಆಗೋದು, ಇಲ್ಲ ಬೇಗ ಆಗೋದು, ಇಲ್ಲ ಇರ್ರೆಗ್ಯುಲರ್ ಆಗೋದು, ತುಂಬ ನೋವು ಇರೋದು, ಈ ಥರ ಎಲ್ಲ. ಸೊ ಅಂಥವರು ಕೂಡ ಈ ಸೂರ್ಯ ನಮಸ್ಕಾರನ ಮಾಡ್ಬೋದು. ಪೀರಿಯಡ್ಸ್ ಆಗಿರೋ ಟೈಮಲ್ಲಿ ಅಲ್ಲ, ಅದಕ್ಕಿಂತ ಮುಂಚೆ ಅಂದರೆ ಥ್ರೂ ಔಟ್ the month ಮಾಡ್ಬೋದು. ಪ್ರತಿದಿನ ಇದನ್ನ ಮಾಡೋದ್ರಿಂದ ಕರೆಕ್ಟ್ ಟೈಮಿಗೆ ಪೀರಿಯಡ್ಸ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕಂತ ಹೇಳಿದರೆ ನಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಆದಾಗಲೇ ಪೀರಿಯಡ್ಸ್ ಎಲ್ಲ ಡಿಲೇ ಆಗೋದು, ಇರ್ರೆಗ್ಯುಲರ್ ಎಲ್ಲ ಆಗೋದು. ಸೂರ್ಯ ನಮಸ್ಕಾರ ಪ್ರತಿದಿನ ಮಾಡೋದ್ರಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗೋದು ಕೂಡ ಕಡಿಮೆ ಆಗುತ್ತೆ. ಇನ್ನು ಲಾಸ್ಟ್ ಒನ್ ಅಂತ ಹೇಳಿದರೆ ತುಂಬ ಜನಕ್ಕೆ ಬೆನ್ನೋವೆಲ್ಲ ಇತ್ತೀಚೆಗಂತೂ ತುಂಬಾ ಕಾಮನ್. ಅಂಥವರು ಕೂಡ ಪ್ರತಿದಿನ ಸೂರ್ಯ ನಮಸ್ಕಾರ ಮಾಡುವ ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ಬೆನ್ನೋವು, ಸೊಂಟ ನೋವೆಲ್ಲ ಏನೇ ಮೆಡಿಸಿನ್ ತೊಗೊಳ್ಳದೆ ಇದ್ದರೂ ಕೂಡ ಕಂಟ್ರೋಲ್ಗೆ ಬರುತ್ತೆ. ಆ್ಯಕ್ಚುಲಿ ನಮ್ಮ ಜಾಯಿಂಟ್ಸ್ ಹಾಗೆ ಮಸಲ್ಸ್ ಎಲ್ಲ ತುಂಬ ಸ್ಟ್ರಾಂಗ್ ಆಗೋದ್ರಿಂದ ಈ ನೋವನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಪ್ರತಿದಿನ ಎಕ್ಸಸೈಸ್ ಮಾಡುವ ಅಭ್ಯಾಸ ಇರೋರು ಸೂರ್ಯ ನಮಸ್ಕಾರ ಮಾಡೋಕ್ಕೆ ಗೊತ್ತಿದ್ದರೆ ಅಥವಾ ಮಾಡೋಕ್ಕೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಮಾಡೋದು ತುಂಬಾ ಒಳ್ಳೆಯದು. ಆ್ಯಕ್ಚುಲಿ ಎಲ್ಲ ಪಾರ್ಟ್ಗೂ ಕೂಡ ಎಕ್ಸಸೈಸ್ ಸಿಗುತ್ತೆ ಇದು ಒಂದು ಎಕ್ಸಸೈಸ್ ಮಾಡೋದ್ರಿಂದ. ಪ್ರತಿದಿನ ಮಾಡೋದ್ರಿಂದ ನಮ್ಮ ದೇಹಕ್ಕೂ ಒಳ್ಳೆಯದು, ಹಾಗೆ ಮನಸ್ಸಿಗೆ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಮನೆಮದ್ದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.